ಅನಂತ ವಿಶ್ವಾಚಾರ್ಯಗೆ ನನಗೆ ವ್ಯಾಪಾರ ಐತೆ, ನನ್ನ ಬಿಸ್ನೆಸ್ ಇದೆ, ಹಾಗೂ ಇದು ಎಜುಕೇಷನ್ ಅಂತ ಅಂದ್ಕೊಳ್ಳಿ. ಈಗ ನಾನು ವರ್ಕ್ಶಾಪ್ ಮಾಡುವಂಥದ್ದು ಒಂದು ಸ್ಕೂಲಪ್ಪ, college. I am giving education, for that I charge money. ಆ ರೀತಿಯೂ ಅಂದ್ಕೊಳ್ಬೋದಲ್ಲ, ಇದು ವ್ಯಾಪಾರ ಅಂತಲೇ ಅಂದ್ಕೋಬೋದಲ್ವ? ಅದಕ್ಕೇನು ಮಾಡಬೇಕು? ನಾನು ಪೂರಕವಾಗಿ ನಂದೇನೋ ಕ್ರಿಯೆಗಳಿದೆ. I am not an ordinary human being, I am not a public, so I have to do lot of the things. ಆ ಕ್ರಿಯೆ ಮಾಡಿದಾಗ ಮಾತ್ರ ನನಗೇನೋ ಬರಲಿಕ್ಕೆ ಸಾಧ್ಯ. ಸೊ ಎಲ್ಲರೂ ಮಾಡಿ, ಎಲ್ಲರಿಗೂ ಇದು ಸಾಧ್ಯ. ಇದು ಹೊರತುಪಡಿಸಿ ಯಾರೆಲ್ಲ ಈ ಮಾಲೆಯನ್ನು ನಮ್ಮ ಕಾರ್ಯಾಗಾರದಲ್ಲಿ ತೆಗೆದುಕೊಂಡು ಹೋಗಿದ್ದೀರೋ ಅವರು ನಾನು ಹೇಳಿರುವಂಥ ಬೇರೆ ಎಲ್ಲವನ್ನು ಮಾಡದೇ ಇದ್ರೂ ಪರವಾಗಿಲ್ಲ, ಇದರ ಮುಖಾಂತರ 108 ಸಲ ನಾನು ಹೇಳ್ಕೊಟ್ಟಿದ್ದೇನೆ ಹೇಗೆ ಮಾಡಬೇಕು ಅಂತ ವರ್ಕ್ಶಾಪಲ್ಲಿ. ಅದನ್ನು ಬೆಳಗ್ಗೆ 108 ಸಲ, ಮಧ್ಯಾಹ್ನ 108 ಸಲ, ರಾತ್ರಿ 108 ಸಲ ಮಾಡಿದರೆ ಸಾಕು, ನಮಗೇನು ಬೇಕೋ ಅದನ್ನೆಲ್ಲ ಪಡ್ಕೊಳ್ಬೋದು. ಸೊ ಇದು ವಿಶ್ವಜ್ಞಾನದ್ದಾಗಿದೆ. ಸೊ ಇದು ಕಾರ್ಯಾಗಾರದಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೇನೆ, ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ.